ಸರ್ ನಮಸ್ಕಾರ, ಅದು ಟಾಪ್ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡೋಲ್ಲ, ಸೇಲ್ಗಿರೋದಾ?
ಹಾಂ ಸರ್, ಸೇಲ್ಗಿರೋದು.
ಸರ್, ಎಷ್ಟು ದಿನ ಆಯ್ತು ನೀವು ಮಾಡಿಸ್ಬಿಟ್ಟು?
ಒಂದು 6 ತಿಂಗಳಿಗೆ ಸರ್.
ಸರ್, ಯಾವ ಗಾಡಿಗೆ ಅಂತ ಮಾಡಿಸಿರೋದು?
ಅದು ಮಹೇಂದ್ರ ಗಾಡಿ ಸರ್.
ಸರ್, ಕಂಡೀಷನ್ ಹೆಂಗಿದೆ?
ಕಂಡೀಷನ್ ಎಲ್ಲ ಗುಡ್ ಕಂಡೀಷನ್ ಐತೆ ಸರ್.
ಕವರ್ ಎಲ್ಲರೂ ತಗಲ್ಬಿಟ್ಟು ಹರಿದೋಗಿರೋದು ಏನಾರು ಆಗಿದೆಯಾ?
ಸರ್, ಇವತ್ತಾನೇ ಹೊಸದು ಹೊಲಿಸಿದ್ದೀನಿ ಸರ್.
ಸರ್, ಎಲ್ಲಿ Location ಇರೋದು?
Location ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲೆ, ಗುಳೆ ಅಂದು ಊರು ಸರ್.
ಸರ್, ಅದೊಂದೇ ಇರೋದಾ, ಅದ್ರ ಜೊತೆ ಬೇರೆ ಏನಿದೆಯಾ ಸೇಲಿಗೆ?
ಏನಿಲ್ಲ ಸರ್, ಅದು ಒಂದೇ ಇರೋದು.
ಯಾವ ಗಾಡಿ ಫಿಟ್ ಆಗುತ್ತೆ ಈಗ ಅದು?
ಎಲ್ಲ ಗಾಡಿಗೆ ಫಿಟ್ ಆಗುತ್ತೆ ಸರ್.
ಎಲ್ಲ ಸೈಜ್ ಎಲ್ಲ ಒಂದೇ ಇರುತ್ತಾ?
ಒಂದೇ ಇರುತ್ತೆ ಸರ್.
ಏನು ಹೇಳ್ತೀರಿ ರೇಟ್ ಅದಕ್ಕೆ?
ಸರ್, 28,000 ಹೇಳ್ತೀವಿ ಸರ್.
ಸರ್, ಇನ್ನೂ 500 ಲೇಟ್ ಆಗ್ಬೋದು?
1,000 ಹೆಚ್ಚು ಕಮ್ಮಿ ಆಗುತ್ತೆ sir.
Okay sir, video submit ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದು ಅದು ಟಾಪ್ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
Okay sir.
Okay, thank you sir.
Thank you.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.